ನಮಸ್ಕಾರ ಸ್ನೇಹಿತರೆ, ಜೂನ್ ಇಪ್ಪತ್ತೈದನೇ ತಾರೀಕು ಭಯಂಕರ ಅಮಾವಾಸ್ಯೆ ಇತ್ತು. ಈ ಅಮಾವಾಸ್ಯೆ ಮುಗಿದ ಮಧ್ಯರಾತ್ರಿಯಿಂದಲೇ ಈ ಏಳು ರಾಶಿಯವರಿಗೆ ಸೋಲು ಅನ್ನೋದೇ ಇರೋದಿಲ್ಲ. ಹಣವೋ ಹಣ, ಕುಬೇರ ದೇವರ ಕೃಪಾಶೀರ್ವಾದದಿಂದ ರಾಜಯೋಗ ಶುರುವಾಗ್ತದೆ. ಹಾಗಾದ್ರೆ ಈ ಭಯಂಕರ ಅಮಾವಾಸ್ಯೆ ಯಾವ ಸಂದರ್ಭದಲ್ಲಿ ಶುರುವಾಗುತ್ತೆ, ಎಲ್ಲಿಗೆ ಅಂತ್ಯವಾಗುತ್ತೆ, ಹಾಗೆ ಈ ಒಂದು ಅಮಾವಾಸ್ಯೆಯ ನಂತರದ ದಿನಗಳು ಯಾವೆಲ್ಲ ರಾಶಿಯವರಿಗೆ ಶುಭ ಯೋಗಗಳನ್ನ ತಂದ್ಕೊಡುತ್ತೆ, ಪ್ರತಿಯೊಂದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಕುಬೇರ ದೇವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಜೂನ್ ಇಪ್ಪತ್ತೈದನೇ ತಾರೀಕು ಭಯಂಕರವಾದಂತಹ ಅಮಾವಾಸ್ಯೆ ಶುರುವಾಗ್ತಾ ಇದೆ. ಜೂನ್ ಇಪ್ಪತ್ನಾಲ್ಕರ ಎರಡ್ ಸಾವಿರದ ಇಪ್ಪತ್ತೈದರ ಆರು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಈ ಒಂದು ಅಮಾವಾಸ್ಯೆ ಶುರುವಾಗ್ತಾ ಇದ್ದು ಸಾಯಂಕಾಲ ಶುರುವಾಗತ್ತೆ. ಹಾಗೆ ಜೂನ್ ಇಪ್ಪತ್ತೈದರ ನಾಲ್ಕು ಗಂಟೆ ಸಮಯಕ್ಕೆ ಅಂದ್ರೆ ಸಾಯಂಕಾಲ ನಾಲ್ಕು ಗಂಟೆಗೆ ಈ ಒಂದು ಅಮಾವಾಸ್ಯೆ ಸಂಪೂರ್ಣವಾಗುತ್ತೆ ಅಂತ ಹೇಳ್ಬಹುದು. ಸೊ ಈ ಒಂದು ಅಮಾವಾಸ್ಯೆ ನಾಲ್ಕು ಗಂಟೆಗೆ ಸಂಪೂರ್ಣವಾದ ನಂತರ ಈ ಏಳು ರಾಶಿಯವರಿಗೂ ಕೂಡ ಹಣವೋ ಹಣ ಅಂತ ಹೇಳ್ಬಹುದು. ಯಾವುದೇ ಕೆಲಸ ಕಾರ್ಯ ಮಾಡಿದ್ರು ಕೂಡ ಅದರಲ್ಲಿ ಸೋಲು ಅನ್ನೋದಿರೋದಿಲ್ವಂತೆ, ರಾಜಯೋಗ ತಾಂಡವವಾಡುತ್ತಂತೆ. ಕುಬೇರ ದೇವರ ಕೃಪಾಶೀರ್ವಾದ ಇವರ ಮೇಲೆ ಇರೋದ್ರಿಂದ ಈ ಒಂದು ಅಮಾವಾಸ್ಯೆ ಮುಗಿದ ಮಧ್ಯರಾತ್ರಿಯಿಂದಲೇ ಮಹಾ ಅದೃಷ್ಟವನ್ನ ಇವರು ಕಾಣ್ತಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವರಿಗೆ ಕುಬೇರ ದೇವರ ಅನುಗ್ರಹ ಆಶೀರ್ವಾದ ಇರೋದ್ರಿಂದ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ಕೂಡ ಯಶಸ್ಸನ್ನ ಕಾಣ್ತಾರೆ. ಹೊಸದಾಗಿ ಹೂಡಿಕೆ, ವ್ಯಾಪಾರ ವ್ಯವಹಾರವನ್ನ ಆರಂಭ ಮಾಡ್ಬೇಕು ಅನ್ಕೊಂಡಿದ್ರು ಕೂಡ ಸಂಪತ್ತು ಹೆಚ್ಚಳವಾಗತ್ತೆ. ಭರವಸೆಯ ಸಮಯ ಇದಾಗಿದ್ದು ಇವರ ಎಲ್ಲಾ ರೀತಿಯ ಆಲೋಚನೆಗಳಿಗೂ ಕೂಡ ಈ ಸಂದರ್ಭದಲ್ಲಿ ಬೆಲೆ ಸಿಗುತ್ತೆ ಅಂತ ಹೇಳಬಹುದು. ನಿಮ್ಗೆ ಶುಭ ಕಾಲ ಶುರುವಾಗ್ತಾ ಇದ್ದು ರಾಜವೈಭೋಗದ ಜೀವನ ನಿಮ್ಮದಾಗತ್ತೆ. ಜಾತಕದಲ್ಲಿ ಗುರುವಿನ ಸ್ಥಾನ ಕೂಡ ಬಲಗೊಳ್ತಾ ಇರೋದ್ರಿಂದ ನೀವು ರಾಜಯೋಗವನ್ನ ಅನುಭವಿಸ್ತೀರಾ. ಹೀಗಾಗಿ ನಿಮ್ಮ ಅದೃಷ್ಟದ ಬಾಗಿಲು ಓಪನ್ ಆಗುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಮ ಬಹುದಿನಗಳ ಕನಸುಗಳು ಏನಿರುತ್ತೆ ಅಂದ್ರೆ ಮನೆ ಖರೀದಿ ಮಾಡೋದು, ವಾಹನ ಖರೀದಿ ಮಾಡೋದು ಇತ್ಯಾದಿ ಆಸ್ತಿ ಖರೀದಿ ಇರಬಹುದು. ಹೀಗೆ ಈ ರೀತಿಯ ಕನಸುಗಳು ಏನಿರುತ್ತೆ ಆ ಕನಸುಗಳೆಲ್ಲವೂ ಕೂಡ ನನಸಾಗ್ತಾ ಹೋಗುತ್ತೆ. ನೀವು ಕೋಟ್ಯಾಧಿಪತಿಗಳಾಗ್ತೀರಾ, ಭರ್ಜರಿ ಯಶಸ್ಸನ್ನ ಕಾಣ್ತೀರಾ, ಒಟ್ಟಾಗಿ ಲಾಭ ಸಿಗುತ್ತೆ. ನಿಮ್ಗೆ ಸಾಕಷ್ಟು ಧೈರ್ಯ ಅನ್ನೋದು ನಿಮ್ಮ ಜೀವನದಲ್ಲಿ ನಿಮ್ಮನ್ನ ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗುವಂತೆ ಮಾಡುತ್ತೆ ಅಂತ ಹೇಳ್ಬಹುದು. ಇನ್ನು ಕೂಡ ಮದುವೆ ಆಗಿಲ್ಲ ಅನ್ನೋರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಗುರುವಿನ ಸ್ಥಾನ ಪ್ರಬಲವಾಗಿರೋದ್ರಿಂದ ಮದುವೆಯ ಯೋಗ ಕೂಡ ಇದೆ ಅಂತ ಹೇಳಬಹುದು. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಯಶಸ್ಸನ್ನ ಕಾಣ್ತಾರೆ, ಸಾಕಷ್ಟು ಲಾಭವನ್ನ ಕಂಡ್ಕೊಳ್ತಾರೆ. ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ಹೂಡಿಕೆಯಲ್ಲೂ ಕೂಡ ಇವರು ಲಾಭವನ್ನ ಯಶಸ್ಸನ್ನ ನಿರೀಕ್ಷೆ ಮಾಡಬಹುದು. ಮುಂದಿನ ದಿನಗಳು ಇವರಿಗೆ ಅತ್ಯದ್ಭುತವಾಗಿದ್ದು ಸಾಕಷ್ಟು ನೆಮ್ಮದಿ, ಲಾಭ, ಹಾಗೆ ಯಶಸ್ಸು, ಹಣ ಎಲ್ಲವನ್ನ ಕೂಡ ಕಾಣ್ತಾ ಹೋಗ್ತಾರೆ. ಇದೆಲ್ಲವೂ ಕೂಡ ಈ ಒಂದು ಜೂನ್ ಇಪ್ಪತ್ತೈದರ ಅಮಾವಾಸ್ಯೆ ಮುಗಿದ ಮಧ್ಯರಾತ್ರಿಯಿಂದಲೇ ಈ ಏಳು ರಾಶಿಯವರಿಗೆ ಸಿಗ್ತಾ ಇರ್ತಕ್ಕಂಥ ಲಾಭಗಳು. ಹಾಗಾದ್ರೆ ಆ ಏಳು ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ಧನುರ್ ರಾಶಿ, ಕನ್ಯಾ ರಾಶಿ, ಕಟಕ ರಾಶಿ, ಮೀನ ರಾಶಿ, ವೃಶ್ಚಿಕ ರಾಶಿ, ತುಲಾ ರಾಶಿ, ಮೇಷ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಕುಬೇರ ದೇವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.